ಯಾರೇ ಇರಲಿ, ಈ ದೇವರು ಆ ದೇವರು ಅಂತ ಹೇಳಂಗಿಲ್ಲ. ನನಗೆ ಅಲ್ಲನೂ ಬೇಕು, ಈಶಾನೂ ಬೇಕು. ಅಲ್ಲ ಇವಾಗ ಬಂದು ನೋಡಿದ್ದೀನಿ, 25 ವರ್ಷಕ್ಕೆ ಹಿಂದ್ಲಾಗಡೆ ಬಂದು ನೋಡಿದ್ದೀನಿ. ಭಾಳ ದಿನದಿಂದ ಒಳಗೆ ಬರಬೇಕು ಅಂದ್ಕೊಂಡೆ, ಬರೋಕ್ಕಾಗಲಿಲ್ಲ. ಇವತ್ತು ನನಗೆ ಇದು ಸಿಕ್ಕಿದೆ, ಆದ್ದರಿಂದ ನಾನು ಬಂದಿದ್ದೀನಿ. ಯಾರು ಏನು ಹೇಳಿದ್ರು ನನಗೆ ಅದು ಚಿಂತೆ ಅಲ್ಲ. ನನಗೆ ಬೇಕಾಗಿರೋ ದೇವರು. ಮಸೀದಿ ನೋಡಿದ್ದಕ್ಕೆ ಎಲ್ಲ ಚೆಂದಾಗೇ ಇದೆ, ಬಟ್ ದೇವರು ಇರೋದು ನಿಜಾನೇ, ಅಷ್ಟೇ ಹೇಳೋಕ್ಕೆ ನಾನು. ಮಸೀದಿನಲ್ಲಿ ಇರೋ ದೇವರು ನಿಜಾನೇ, ಎಲ್ಲ ದೇವರು ಥರನೇ ಇದೂ ಒಂದು ದೇವರೇ. ನಮಗೆ ಭಾಳ ಇಷ್ಟ, ಅಲ್ಲ ಅಂತ ಭಾಳ ಇಷ್ಟ. 20 ವರ್ಷದಿಂದ ಯೋಚನೆ ಮಾಡ್ತಾಯಿದ್ದೀನಿ ಮಸೀದಿ ಒಳಗೆ ಬರಬೇಕು ಅಂತ, ಬರೋಕ್ಕಾಗಲಿಲ್ಲ. ಆದ್ರೆ ಇವಾಗ ಬಂದಿದ್ದೀನಿ, ಒಂದು ಸಂತೋಷ, ಭಾಳ ಸಂತೋಷ ಇದೆ. ಇಲ್ಲಿ ನಾನು ಗ್ಯಾರೇಜ್ ಇಟ್ಟು 25 ವರ್ಷ ಆಯಿತು. ಆವಾಗಿಂದ ಒಂದು ಸತಿ ಬರಬೇಕು ಅಂದ್ಕೊಂಡೆ, ಬರೋಕ್ಕಾಗಲಿಲ್ಲ, ಇವಾಗ ಬಂದಿದ್ದೀನಿ. ಬಟ್ ಇವರೆಲ್ಲ ಮಾತಾಡಿ ನೋಡಿದ್ರೆ ಭಾಳ ಸಂತೋಷ ಆಗ್ತಾಯಿದೆ ನಮಗೂ. ಇಲ್ಲ, ಅರ್ಥ ಗೊತ್ತಿಲ್ಲ, ಇವಾಗ ನೀವು ಹೇಳಿದ್ದಕ್ಕೆ ಅರ್ಥ ಗೊತ್ತಾಯಿತು. ಅಷ್ಟು ಬೇಗ ಅರ್ಥ ಆಗ್ತಾಯಿಲ್ಲ, ನೀವು ಹೇಳಿದ್ದಕ್ಕೆ ನಮಗೆಲ್ಲ ಅಂಡರ್ಸ್ಟ್ಯಾಂಡ್ ಆಯಿತು ಚೆನ್ನಾಗಿ.